ಎಲ್ರಿಗೂ ನಮಸ್ಕಾರ, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳೋದಿಲ್ಲ, ಇವಾಗ ಚೆನ್ನಾಗಿದ್ದೀನಿ, ಮುಂಚೆ ಚೆನ್ನಾಗಿರಲಿಲ್ಲ. ಯಾಕಂತ ಅಂದರೆ ಮನೇಲಿ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಮನೇಲಿ ಎಲ್ಲರೂ ಒಂದು ಕಡೆಯಿಂದ ಮಲ್ಕೊಂಬಿಟ್ರು, ಹುಷಾರಿರಲಿಲ್ಲ. ಮಕ್ಳಿಗೆ ಆಗಲಿ, ಮನೇಲಿ ದೊಡ್ಡೋರಿಗೆ ಆಗಲಿ, ಮನೇಲಿ ಯಾರಿಗಾದ್ರೂ ಒಬ್ರಿಗೆ ಹೆಲ್ತ್ ಇಶ್ಯೂ ಆಗಿಬಿಟ್ರೆ ಆ ಮನೇಲಿ ಎಲ್ಲರಿಗೂ ಕೂಡ ಹೆಲ್ತ್ ಇಶ್ಯೂ ಆಗಿಬಿಡುತ್ತೆ. ಆ ಥರ ಪ್ರಾಬ್ಲಮ್ ಆಗೋಯಿತು ನಮ್ಮ ಮನೇಲಿ. ಹಾಗಾಗಿ ನನಗೂ ಕೂಡ ಒಂದು ಹದಿನೈದು ದಿನದಿಂದ ಯಾವುದೇ ಥರ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಮಾಡಿರುವಂಥ ಹಳೇ ವೀಡಿಯೋನೇ ನಾನಿವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮಾಡಿರುವಂಥ ವೀಡಿಯೋನೂ ಕೂಡ ನನಗೆ ಎಡಿಟಿಂಗು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ ಥರ ಪ್ರಾಬ್ಲಮ್ ಇತ್ತು. ನಿಮಗೆ ಗೊತ್ತಿರ್ಬೋದು, ಎಲ್ಲ ಅತ್ತೆ ಮಾವ ಇದ್ದು ಎಲ್ಲ ನೋಡ್ಕೊತಾ ಇದ್ರೂ ಮನೇಲಿ ಕೆಲವೊಂದು ಕೆಲಸಗಳು ಕಷ್ಟ ಆಗ್ತಾ ಬರುತ್ತೆ ತಾಯಿಗೆ. ಬಟ್ ಈಗ ಎಲ್ಲನೂ ನಾವೇ ಒಬ್ಬರೇ ಮಾಡ್ಕೋಬೇಕು ಅಂದಾಗ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಹುಷಾರಿಲ್ಲ, ಹಬ್ಬಗಳು, ಭೀಮನ ಅಮಾವಾಸ್ಯೆ, ಆಮೇಲೆ ಹುಣ್ಣಿಮೆ ಪೂಜೆ, ಈ ಥರ ಏನೇನೋ ಒಂದೊಂದು ಬರ್ತಾನೆ ಇರ್ತವೆ. ಅವನ್ನೂ ನೋಡಿಕೊಂಡು, ಹಬ್ಬ ಹುಣ್ಣಿಮೆ ಮಾಡಿಕೊಂಡು, ಮಕ್ಕಳನ್ನೂ ನೋಡಿಕೊಂಡು ಎಲ್ಲ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಅದು ಪ್ರಾಬ್ಲಮ್ಸ್ನ ನಾನು ಈ ಒಂದು ಹದಿನೈದರಿಂದ ಹದಿನೇಳು ದಿವಸದಲ್ಲಿ ನಾನು ಎಲ್ಲನೂ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿಕೊಂಡೆ. ಒಂದು ಹತ್ತತ್ತು ರೂಪಾಯಿಗೂ ಕೂಡ ಪ್ರಾಬ್ಲಮ್ ಬಂದ್ಬಿಡ್ತು. ಆ ಥರ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ಹೆಚ್ಚಿನ ಮಾಹಿತಿ ನಾನು ಮುಂದೆ ಬ್ಲಾಗ್ಗಳಲ್ಲಿ ಕೊಡ್ತಾ ಹೋಗ್ತೀನಿ, ಯಾಕೆ ಏನು ಅಂತ ಅಂದ್ಬಿಟ್ಟು. ಹಾಗೆಯೇ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ನೀವು ಏನೇ ಬೇರೆ ಒಬ್ಬರು ಒಂದು ನೂರಲ್ಲಿ ಒಂದಿಬ್ಬರು ನೆಗೆಟಿವ್ ಕಮೆಂಟ್ ಹಾಕಿದ್ರೆ ನಾನು ತಲೆ ಕೆಡಿಸ್ಕೊಳಲ್ಲ. ಅದು ಕೂಡ ನನಗೆ ಒಂದು ಪಾಯಿಂಟಾಗಿ ಮೈಂಡಲ್ಲಿ ಊದ್ಬಿಟ್ಟಿತ್ತು. ಹಾಗಾಗಿ ಅವನ್ನ ಹೈಡ್ ಮಾಡಿ ಬ್ಲ್ಯಾಕ್ ಮಾಡಿ ಇನ್ನೊಂದು ಸಲ ಅವ್ರು ನಮ್ಮ ಚಾನಲ್ಗೆ ಏನೇ ಯಾವುದೇ ಒಂದು ಕಮೆಂಟ್ ಆಗಲಿ ಮೆಸೇಜ್ ಆಗಲಿ ಮಾಡೋ ಹಾಗೆ ಇಲ್ಲ. ಬೇರೆ ಅವರು ಮೇಲ್ ಐ ಡಿನ ಕ್ರಿಯೇಟ್ ಮಾಡಿಕೊಂಡು ಮಾಡಬೇಕು, ಆ ಥರ ನಾನು ಮಾಡಿಬಿಟ್ಟಿದ್ದೀನಿ. ಪದೇ ಪದೇ ಅವರು ರಿಲೇಷನ್ಸು ಇಲ್ಲ ಫ್ರೆಂಡ್ಸು ಅಥವಾ ಗೊತ್ತಿರೋ ಅಕ್ಕಪಕ್ಕದವರು ಯಾರು ಅಂತ ನನಗೆ ಗೊತ್ತಿಲ್ಲ, ಬಟ್ ಆ ಥರ ಮಾಡ್ತಾಯಿದ್ರು. ಅದೊಂದು ನೆಗೆಟಿವ್ ಇತ್ತು ಪಾಯಿಂಟು, ಅದೆಲ್ಲ ಡಿಲೀಟ್ ಮಾಡಿದೆ. ನೋಡಿ, ಯಾವತ್ತು ಗೊತ್ತಾ ಇದು ಭೀಮನ ಅಮಾವಾಸ್ಯೆ ಗೊತ್ತಾ ನಿಮಗೆ? ಭೀಮನ ಅಮಾವಾಸ್ಯೆ ದಿನ ಮಾಡಿರುವಂತಹ ಪೂಜೆ. ಅವತ್ತು ರಂಗೋಲಿ ಖಾಲಿಯಾಗಿತ್ತು. ಹಂಗಾಗಿ ನಾನು ಯಾವಾಗಲೂ ಕೂಡ ಪೂಜೆ ಮಾಡೋಕ್ಕಿಂತ ಮುಂಚೆ ದೇವ್ರ ಮನೆಗೆ ರಂಗೋಲಿ ನಾನು ಬಿಡಿಸ್ತೀನಿ. ಸ್ವಲ್ಪ ರಂಗೋಲಿ ಇತ್ತು, ಅದು ತುಳಸಿ ಕಟ್ಟೆ ಹತ್ರ ಬಿಡಿಸ್ದೆ. ಅದಾದಮೇಲೆ ದೇವ್ರ ಮನೆ ಹತ್ರ ಬಿಡಿಸೋದಕ್ಕೆ ಇರಲಿಲ್ಲ. ಇನ್ನೇನು ನನ್ನ ಮಗ ಬಂದು ಎಲ್ಲನೂ ಕೈಯೆಲ್ಲ ಅಳ್ಳ ಹೊಸ್ಲಿಗೆಲ್ಲನೂ ತಾಗಿಸಿ ಎಲ್ಲ ಹಾಳು ಮಾಡ್ತಾನೆ, ಬಾಯಿಗೆ ಇಕ್ಕೊತಾನೆ ಅಂತ ಅಂದ್ಬಿಟ್ಟು ನಾನು ಹಾಗೆಯೇ ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವಿಟ್ಟು ಈ ರೀತಿ ಪೂಜೆ ಮಾಡಿದ್ದೀನಿ. ಹೇಗೆ ಅನ್ನಿಸ್ತಾ ಇದೆ ಅನ್ನೋದನ್ನು ನನಗಂತೂ ಮನೇಲಿ ಈ ರೀತಿ ಪೂಜೆ ಮಾಡೋದ್ರಿಂದ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ನನಗೆ ಭೀಮನ ಅಮಾವಾಸ್ಯೆ ಅಂತ ಅಂದರೆ ಭೀಮನ ಅಮಾವಾಸ್ಯೆ ದಿನ ನನಗೆ ಪೂಜೆ ಮಾಡೋಕ್ಕಾಗಿಲ್ಲ. ಆದರೂ ಸೋಮವಾರ ಸೋಮವಾರ ನಾನು ಪೂಜೆ ಮಾಡಿದ್ದಿದ್ದು. ಹಾಗಾಗಿ ಅವತ್ತಿಂದು ಹುಣ್ಣಿಮೆ ಏನೋ ಇತ್ತು ಅನಿಸುತ್ತೆ, ಅವತ್ತು ಹುಣ್ಣಿಮೆನೋ ಅಮಾವಾಸ್ಯೆನೋ ಇತ್ತು. ಅವತ್ತಿನ ದಿನ ನಾನು ಪೂಜೆ ಮಾಡಿರೋವಂಥದ್ದು. ಮಳೆ ಏನೋ ಚೆನ್ನಾಗಿ ಬರ್ತಾಯಿತ್ತು ಮಾತ್ರ. ಬಟ್ಟೆಗಳು ಕೂಡ ಒಗೆದ್ಬಿಟ್ಟು ಆಚೆ ಇಟ್ಟಿದ್ದೆ, ಒಣಗಾಕಿರಲಿಲ್ಲ. ನೀವು ನೋಡ್ತಾ ಇರ್ಬೋದು, ಮೆಟ್ಲು ಮೇಲೆ ಸ್ಟೆಪ್ಸ್ ಮೇಲೆ ಇಟ್ಟಿದ್ದೀನಿ. ತುಳಸಿ ಗಿಡ ಹತ್ರ ಬೆಳಗ್ಗೆ ರಂಗೋಲಿ ಬಿಟ್ಟಿದ್ದೆ, ಬಟ್ ಈ ಮಳೆ ಬಂದು ಎಲ್ಲನೂ ಕೂಡ ಕೊಚ್ಕೊಂಡೋಯ್ತು. ಹಾಗೆಯೇ ನಾನಿವತ್ತು ಸ್ಯಾರಿ ಉಟ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ನಮ್ಮವೆಲ್ಲ ಸಿಂಪಲ್ಲು. ನಾನೇನು ಒಂದೊಂದು ಬ್ಲೌಸ್ ಆಗುತ್ತೆ, ಒಂದೊಂದು ಬ್ಲೌಸ್ ಆಗೋದಿಲ್ಲ. ಇವಾಗ ಮದುವೆಗಿಂತ ಮದುವೆ ಆದಾಗ ಹೊಲ್ಸಿದ್ದಲ್ವ, ಎಲ್ಲ ಸ್ಟಿಚಿಂಗ್ ಮಾಡಿಸಿದ್ದು. ಹಾಗಾಗಿ ಸದ್ಯಕ್ಕೆ ಈ ರೀತಿ ಬೇಗ ಬೇಗ ಸ್ಯಾರಿ ಎಲ್ಲ ಉಟ್ಕೊಂಡು ಪೂಜೆನ ಮಾಡಿದ್ದೀನಿ. ಎಲ್ಲ ಮನೆಯೆಲ್ಲ ಒರೆಸಿರೋದು ಅದೆಲ್ಲನೂ ಒರೆಸಿ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡೋಕ್ಕೆ, ಅಂದರೆ ಹೂವೆಲ್ಲ ರೆಡಿ ಮಾಡಿ ಆಮೇಲೆ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡ್ಕೊಬಂದು ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಮಾಡಿದ್ದಿತ್ತು. ನೋಡಿ, ಲೈಟೆಲ್ಲ ಆಫ್ ಆದಮೇಲೆ ನೈಟು ಊಟ ಎಲ್ಲ ಆದಮೇಲೂ ಕೂಡ ಎಷ್ಟು ಚೆನ್ನಾಗಿ ದೀಪ ಉರಿತಿದೆ ಅಂತ ಅಂದ್ಬಿಟ್ಟು. ಅಂದರೆ ಎಂಟೂವರೆ ಒಂಬತ್ತು ಗಂಟೆ ಆಗೋಗಿತ್ತು ನಾನು ಅವತ್ತು ಪೂಜೆ ಮಾಡಬೇಕಾದ್ರೆ. ಭೀಮನ ಅಮಾವಾಸ್ಯೆ ಪೂಜೆ ಅವತ್ತು ಮಾಡೋಕ್ಕಾಗಿಲ್ಲ, ಚಿಕ್ಕೋನಿಗೆ ಹುಷಾರಿರಲಿಲ್ಲ ಅಂತ. ಆಮೇಲೆ ನಾನು ಸೋಮವಾರ ಮಾಡಿದ್ದು. ಈ ಸಂಜೆ ಹೊತ್ತು ಸ್ನಾನ ಮಾಡಿಬಿಟ್ರೆ ಹೆಂಗಾಗುತ್ತೆ ಅಂದರೆ, ಈ ಹಾಲು ಕುಡಿಸೋದ್ರಿಂದ ಇವನಿಗೆ ಕೋಲ್ಡ್ ಆದಂಗೆ ಆಗುತ್ತೆ, ಅಂದರೆ ಗಂಟಲೆಲ್ಲ ಮುಚ್ಕೊಳ್ಳೋದು ಈ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ನನಗೆ ಸಂಜೆ ಹೊತ್ತು ಪೂಜೆ ಮಾಡೋದಕ್ಕೆ ಒಂದು, ಅಂದರೆ ಸಂಜೆ ಹೊತ್ತು ಸ್ನಾನ ಮಾಡೋದಕ್ಕೆ ಒಂಥರ ಹಿಂಸೆ. ಬೆಳಗ್ಗೆ ಹೊತ್ತು ಮಾಡೋಣ ಅಂತ ಅಂದರೆ ಏನೋ ಕೆಲಸಗಳು ಅವು ಇವು ಅಂತ ಇರ್ತವೆ. ಏನೋ ಇನ್ನು ಮುಂದೆ ಯಾವುದ್ಯಾವುದೋ ಒಂದು ಕಾರಣ ಅಂತೂ ಹೇಳೋಕ್ಕೆ ಹೋಗಬಾರ್ದು. ಪ್ರತಿ ಸಲ ಹಂಗೆ ಹೇಳ್ತೀನಿ, ಬಟ್ ಇನ್ನು ಮುಂದೆ ಹಾಗೆ ಮಾಡೋಕ್ಕೆ ಹೋಗಬಾರ್ದು. ಯಾವುದೋ ಏನೋ ಎಲ್ಲ ನಿಭಾಯಿಸ್ಕೊಂಡು ಕೆಲಸಗಳನ್ನ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಪದೇ ಪದೇ ಯಾರಿಗೆ ತಾನೇ ಕಷ್ಟ ಬರೋಲ್ಲ, ಮನುಷ್ಯಂಗೆ ಕಷ್ಟ ಬರ್ದಲೇ ಮರಕ್ಕೆ ಬರುತ್ತಾ? ಹಾಗೆ ಯಾವ ಎಲ್ಲ ಕಷ್ಟಗಳನ್ನು ನಾವು ತಗೊಳ್ಳೋದಕ್ಕೆ, ಸವಾಲನ್ನ ಹಾಕೋದಕ್ಕೆ ಸಿದ್ಧರಾಗಿರಬೇಕು ಮಾತ್ರ. ನಾವು ಇವಾಗ ನೋಡಿ, ಇಷ್ಟು ದಿನ ನಾನು ಫಸ್ಟು ಈ ಮಂತ್ ಸ್ಟಾರ್ಟಿಂಗಲ್ಲಿ ಹೇಳಿದೆ, ನಾನು ಒಂದು ಅರವತ್ತು ವೀಡಿಯೋ ರೀಚಲ್ಲಿದ್ದೀನಿ, ನಾನು ಮಾಡಲೇಬೇಕು, ಮಾಡೇ ಮಾಡ್ತೀನಿ ಅಂತ ಕಾನ್ಫಿಡೆಂಟ್ ಇಟ್ಕೊಂಡಿದ್ದೀನಿ ಅಂತ. ಬಟ್ ಅದಾಗಲಿಲ್ಲ. ಯಾಕಂತಂದರೆ ಈ ಫ್ಯಾಮಿಲಿ ಮುಂದೆ ಎಲ್ಲ ಆಸೆಗಳು ಎಲ್ಲ ನಿರಾಸೆ ಆಗಿಬಿಡುತ್ತೆ. ಫ್ಯಾಮ್ಲಿಗೋಸ್ಕರ ನಾವು ಕಷ್ಟಪಟ್ಟಿರ್ತೀವಿ, ಅವಕ್ಕೋಸ್ಕರ ನಾವು ಏನೋ ಒಂದು ಎಲ್ತ್ ಇಶ್ಯೂ ಆಯಿತು ಅಂದರೆ ನಾವು ಏನು ಅಂದ್ಕೊಂಡಿರ್ತೀವಿ ಅದು ಮಾಡೋಕ್ಕಾಗಲ್ಲ. ಅದರಲ್ಲೂ ಮಕ್ಕಳನ್ನ ಸುಧಾರಿಸ್ಕೊಂಡು ಒಬ್ಬರೇ ಮಾಡಿರ್ತಾರೆ, ಒಬ್ಬರೇ ಆ ದಾರೀಲಿ ಹೋಗ್ತಾ ಇರ್ತಾರಲ್ವ, ಅದು ನಿಜವಾಗ್ಲೂ ಅದು ತುಂಬ ಅಂದರೆ ತುಂಬಾ ಕಷ್ಟ. ಅದು ಅಂದ್ಕೊಂಡಿದ್ದೆ ಈ ಮಂತ್ ಅರವತ್ತು ವೀಡಿಯೋ ರೀಚ್ ಆಗಲೇಬೇಕು ಅಂತ. ಬಟ್ ಈ ಮಕ್ಳಿಗೆ ಒಬ್ಬರಾದ್ಮೇಲೆ ಒಬ್ರಿಗೆ ಒಬ್ಬರಾದ್ಮೇಲೆ ಒಬ್ರಿಗೆ ಹುಷಾರಿಲ್ಲದ ಕಾರಣ ನಮ್ಮ ಚಿಕ್ಕೋನಿಗೆ, ನಮ್ಮ ಸಾರಿ ನಮ್ಮ ದೊಡ್ಡೋನಿಗೆ ಈಗಲೂ ಕೂಡ ಹುಷಾರಿಲ್ಲ ಅವನಿಗೆ. ಒಂದು ವಾರ ಆಯಿತು ಅವನ್ನ ಸ್ಕೂಲಿಗೆ ಕಳಿಸಿಲ್ಲ ನಾನು.
ನಾನಿವತ್ತು ಶನಿವಾರ ನಾನು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಸ್ಕೂಲಲ್ಲಿ ಸೋಮವಾರ ಕೃಷ್ಣ ಜನ್ಮಾಷ್ಟಮಿ ಇದೆ. ಸೋಮವಾರದ ಶನಿವಾರನೇ ಕೃಷ್ಣ ಜನ್ಮಾಷ್ಟಮಿ ಸ್ಕೂಲ್ಗಳಲ್ಲಿ ಆಚರಣೆ ಮಾಡ್ತಾರೆ. ಎಲ್ಲ ಮಕ್ಳಿಗೂ ಕೃಷ್ಣನ ಮತ್ತು ಹೆಣ್ಮಕ್ಳಿಗೆ ರಾಧೆ ಇವ ಇವನ್ನೆಲ್ಲ ಹಾಕೋಬರೋಕೆ ಹೇಳಿದರು. ಬಟ್ ನನ್ನ ಮಗನ ಕಳ್ಸೋಕ್ಕಾಗಲಿಲ್ಲ. ಯಾಕಂತಂದರೆ ಇನ್ನೂ ಸ್ವಲ್ಪ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಹುಷಾರಾಗಲಿ ಅಂತ ಅನ್ನೋ ಕಾರಣಕ್ಕೆ. ಅಂದರೆ ಕೆಮ್ಮು ಕೋಲ್ಡು ಎಲ್ಲ ಜಾಸ್ತಿ ಇತ್ತಲ್ವ, ಹಾಗಾಗಿ ಕಳಿಸಿಲ್ಲ ನಾನು. ಇವಾಗ ಪರವಾಗಿಲ್ಲ, ನಾವೊಂದು ಮೂರು ಸಲ ನಾಲ್ಕು ಸತಿ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಇಂಜೆಕ್ಷನ್ ಎಲ್ಲ ಹಾಕಿಸಿ ಕರ್ಕೊಂಡು ಬಂದಿದ್ದೀವಿ. ಅಂದರೆ ಇದು ಏನು ಪ್ರಾಬ್ಲಮ್ ಆಗಿದ್ದು ಅಂತಂದರೆ, ನನ್ನ ಮಗ ಏನಿದ್ದಾನೆ ನಮ್ಮ ದೊಡ್ಡವನಿಗೆ ಫಸ್ಟು ನಮ್ಮ ಚಿಕ್ಕವನ್ಗೆ ಹುಷಾರಿರಲಿಲ್ಲ, ಹೆವಿ ಜ್ವರ ಅದೆಲ್ಲ ಬಂದ್ಬಿಡ್ತು. ಸರಿ ಆಯಿತು ಅಂತ ಅಂದ್ಬಿಟ್ಟು ಅವನಾದ್ಮೇಲೆ ನಮ್ಮ ದೊಡ್ಡವನಿಗೆ ಹುಷಾರಿಲ್ದಂಗೆ ಆಯಿತು. ಇಬ್ರಿಗೂ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ತೋರಿಸಿದ್ದಾಯ್ತು. ಅದಾದಮೇಲೆ ನಮ್ಮ ಮನೆಯವ್ರಿಗೆ ಒಂದು ಕಡೆಯಿಂದ ನಮ್ಮ ಮನೆಯವ್ರು ಒಂದು ಸತಿ ರಾಗಿ ಹಾಕೋಕ್ಕೆ ಅಂತ ಊರಿಗೆ ಹೋಗಿದ್ರು, ಈಗ ಒಂದು ಹದಿನೈದು ದಿನದ ಹಿಂದೆ. ಆವಾಗಿಂದ ಸ್ಟಾರ್ಟ್ ಆಗಿದ್ದು ನಮ್ಮ ಮನೆಯವ್ರಿಗೆ ಚಳಿ ಜ್ವರ ಚಳಿ ಜ್ವರ ಬಿಟ್ಟು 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 ಜ್ವರಗಳು ಬಂದ್ಬಿಡ್ತು. ಯಾವತ್ತೂ ಮಲ್ಕೊಂಡಿರಲಿಲ್ಲ, ಫುಲ್ ಒನ್ ಡೇ ಪೂರ್ತಿ ಮಲ್ಕೊಂಬಿಟ್ರು. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನವೂ ಅವ್ರು ನಾನು ಹಬ್ಬ ಮಾಡಬೇಕು ಅಂತಲೇ ಅಂದ್ಕೊಂಡಿರಲಿಲ್ಲ ಬಿಡಿ, ಫುಲ್ ಎಲ್ಲ ಮಲ್ಕೊಂಬಿಟ್ಟಿದ್ರು. ಹಂಗೆ ಆಮೇಲೆ ಜ್ವರ ನೂರ ಮೂರು ಡಿಗ್ರಿ ಇತ್ತು ನಮ್ಮ ಮನೆಯವ್ರಿಗೆ. ಆಮೇಲೆ ಅದು ಆಮೇಲೆ ಗೊತ್ತಾಯಿತು ಟೈಫಾಯ್ಡ್ ಅಂತ. ಆ ರೀತಿ ಆಮೇಲೆ ಹಬ್ಬ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ಅದರದ್ದು vlog ನಾನು ಅಪ್ಲೋಡ್ ಮಾಡ್ತೀನಿ, ಆದರೂ ಏನೋ ಒಂದು ನಿಭಾಯಿಸ್ಕೊಂಡು ನನ್ನ ಮನೆಯೂ ಕೂಡ ಕ್ಲೀನ್ ಮಾಡಿರಲಿಲ್ಲ. ಮಕ್ಳಿಗೆ ಹುಷಾರಿಲ್ಲ ಹುಷಾರಿಲ್ಲ ಅಂದ್ಕೊಂಡು ಅವ್ನು ನೋಡೋದೇ ಆಗೋಗಿತ್ತು ನನಗೆ. ಒಂದು ದಿನ ಅಂದರೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಗುರುವಾರ ಗುರುವಾರ ಬೆಳಗ್ಗೆಯಿಂದ ಇಡೀ ರಾತ್ರಿ ಎಲ್ಲನೂ ನೈಟ್ ಪೂರ್ತಿ ಮತ್ತು ಡೇ ಪೂರ್ತಿ ಎಲ್ಲ ಮನೆ ಕ್ಲೀನ್ ಮಾಡಿದ್ದಾಯ್ತು. ಬರೀ ಒನ್ ಡೇ. ನಿಜವಾಗ್ಲೂ ಕಾಲು ಒಂದ್ಸಲ ಈಗೊಂದು ಎರಡು ವರ್ಷದ ಹಿಂದೆ ಕಾಲು ಉಳುಕಿತ್ತು. ಆ ಕಾಲು ಉಳುಕಿತ್ತಲ್ವ, ಆ ಕಾಲು ಉಳುಕಿದ್ದು ನೋವು ಕೂಡ ಹತ್ತಿ ಇಳಿದು ಹತ್ತಿ ಇಳ್ದು ಮಾಡಿ ಅದೊಂದು ನೋವು ಸ್ಟಾರ್ಟ್ ಆಯಿತು ನನಗೆ. ತಲೆ ಸುತ್ತು ಸ್ಟಾರ್ಟ್ ಆಯಿತು, ಮತ್ತು ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಯಿತು. ಇವೇ ಆಗ್ಬಿಡ್ತು ನನಗೆ. ಯಾವಾಗಲೂ ಅಷ್ಟೇ ಆ ಥರ ಏನು ನಾನು ತಲೆ ಕೆಡಿಸ್ಕೊತಾ ಇರಲಿಲ್ಲ. ನನಗೆ ಒಂಥರ ತಲೆ ಸುತ್ತಿದಂಗೆ ಆಗೋದು, ನಿದ್ದೆ ಸರಿಯಾಗಿರಲ್ವಲ್ಲ. ಹಾಗಾಗಿ ಹಬ್ಬ ಹಂಗ್ದಲ್ಲಿ ಬಂಗ್ದಲ್ಲಿ ಹೆಂಗೋ ಮಾಡಿದೆ ಮಾತ್ರ. ನಮ್ಮ ಚಿಕ್ಕೋನು ನನ್ನ ದೇವಿಗೆ ಸೀರೆ ಉಡ್ಸೋಕ್ಕೆ ನಿಂತ್ಕೊಂಡ್ರೆ ನನ್ನ ಕಾಲೇ ಬಿಟ್ಟಿಲ್ಲ, ನನ್ನ ಕಾಲು ಇಟ್ಕೊಂಡೇ ನಿಂತ್ಕೊಂಡ್ಬಿಟ್ಟ. ಆ ಥರ ಸಿಚುವೇಶನ್ ಆಯಿತು. ಅದಕ್ಕೆ ಅದು ಎಲ್ಲನೂ ನಾನು ನಿಮ್ಗೆ ತೋರಿಸ್ತೀನಿ ವೀಡಿಯೋ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು, ಹಬ್ಬ ಯಾವ ರೀತಿ ಮಾಡಿದೆ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಯಾಕಂತ ಅಂದರೆ ನನಗೆ ಅದೇ ದೇವಿ ಯೂಟ್ಯೂಬ್ನ ಕೈ ಹಿಡ್ಸ್ಕೊಟ್ಟಿದ್ದು. ಹಾಗಾಗಿ ನಾನು ಮೊದಲನೇ ವಿಡಿಯೋನೇ ಅದು. ಅದಕ್ಕೆ ಮಾಡೋದೆಲ್ಲ ಬಿಡೋಕ್ಕಾಗೋದಿಲ್ಲ. ಏನೋ ನನ್ನ ಕೈಯಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇತ್ತಾ, ಅದರಲ್ಲೇ ನಿಭಾಯಿಸ್ಕೊಂಡು ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದಿದ್ದು. ಹಾಗೆಯೇ ನಾನು ಸ್ವಲ್ಪ ವಿಡಿಯೋದಲ್ಲಿ ಏನಿದೆ ಅದನ್ನು ಹೇಳೋದಕ್ಕಿಂತ ಜಾಸ್ತಿ ಹಿಂದೆ ನಾ ಯಾಕೆ ವಿಡಿಯೋನ ಹಾಕಿಲ್ಲ ಅನ್ನೋದ್ರ ಬಗ್ಗೆನೇ ನಾನು ನಿಮಗೆ ಕ್ಲಾರಿಟಿ ಕೊಡ್ತಾಯಿದ್ದೀನಿ. ಯಾಕಂತ ಅಂದರೆ ಇದ್ರ ಬಗ್ಗೆ ಹೇಳ್ತಾ ಹೋದರೆ ಹಿಂದೆ ಎಲ್ಲ ಏನಾಯಿತು, ಯಾಕೆ ಇಷ್ಟು ದಿನ ವೀಡಿಯೋ ಹಾಕಿಲ್ಲ ಅನ್ನೋದನ್ನು ನಿಮಗೆ ಕ್ಲಾರಿಟಿ ಸಿಗೋದಿಲ್ಲ. ಅದಕ್ಕೋಸ್ಕರ ಎರಡೂ ಕೂಡ ಮ್ಯಾನೇಜ್ ಮಾಡಿಕೊಂಡು ನಿಮ್ಗೆ ಹೇಳ್ತಾ ಇರೋದು. ಇದು ಭೀಮನ ಅಮಾವಾಸ್ಯೆ ಆಗಿ ಅಂದರೆ ಸೋಮವಾರ ಮಂಗ್ಳ ಹೋದ ಮಂಗಳವಾರ, ಈಗೊಂದು ವಾರದ ಹಿಂದಿದ್ದು vlog ಇದು. ಆವತ್ತು ಇಡ್ಲಿ ಮಾಡಿದ್ದೆ. ಇಡ್ಲಿ ಮಾಡಿ ತುಂಬ ದಿನ ಆಗಿತ್ತಲ್ವ, ಇಡ್ಲಿ ಪಾತ್ರೆನೂ ಸಹ ನನ್ನ ಫ್ರೆಂಡಿಗೆ ಕೊಟ್ಟಿದ್ದೆ. ಅವರು ಯಾವಾಗಲೂ ಇಡ್ಲಿ ಮಾಡ್ತಾಯಿರ್ತಾರೆ, ಅಂದರೆ ಅವ್ರ ಮನೇಲಿ ಇಡ್ಲಿ ಪಾತ್ರೆ ಇಲ್ಲ. ನಾನು ಹೇಳಿದ್ನಲ್ವ, ಪಡ್ಡು ಪಾತ್ರೆ ನನಗೆ ಕೊಟ್ಟು ಇಡ್ಲಿ ಪಾತ್ರೆ ಅವ್ರು ತೊಗೊಂಡಿದ್ರು ಅಂತ ಅಂದ್ಬಿಟ್ಟು ನನಗೆ ಇಡ್ಲಿ ಮಾಡಬೇಕು ಅಂತ ಅನ್ನಿಸ್ತು, ಎತ್ಕೊಂಡು ಬಂದೆ ತೊಳೆದು. ಇವಾಗ ಅಂದರೆ ನಾನು ಇಡ್ಲಿ ಮಾಡಿ ಸುಮಾರು ಒಂದು ಮೂರು ಒಂದು ಎರಡು ಮೂರು ತಿಂಗಳೇನೋ ಆಗೈತೆ, ಕರೆಕ್ಟಾಗಿ ಮೂರು ತಿಂಗಳಾಯಿತು. ಹಾಗಾಗಿ ಇವಾಗ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದೆ. ಅಂದರೆ ಸರಿ ಹಿಟ್ಟನ್ನ ಜಾಸ್ತಿ ನೆನೆಸಿದ್ದೆ ಅಕ್ಕಿನ, ಯಾಕಂತಂದರೆ ಒಂದಿನ ಇಡ್ಲಿ ಮಾಡಿಕೊಂಡ್ರೆ ಇನ್ನೊಂದು ದಿನ ದೋಸೆ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ ಇವಾಗ ಸದ್ಯಕ್ಕೆ ಮಾಡ್ತಾಯಿದ್ದೀನಿ. ನಂಗೆ ತುಂಬ ಇಷ್ಟ ಇಡ್ಲಿ, ಅದರಲ್ಲೂ ಸ್ಮೂತಾಗಿ ಗುಂಡು ಇಡ್ಲಿ, ತಟ್ಟೆ ಇಡ್ಲಿಗಿಂತ ಗುಂಡು ಇಡ್ಲಿ ತುಂಬಾ ಇಷ್ಟ ಆಗುತ್ತೆ. ಇದು ಸ್ವಲ್ಪ ತಟ್ಟೆ ಇಡ್ಲಿ ಥರನೇ ಬರುತ್ತೆ, ಯಾಕಂದರೆ ಅಂದರೆ ಇವು ಬಟ್ಲು ಏನು ನಾವು ದೋಸೆ ಹಿಟ್ಟು ಹುಯ್ತೀವಲ್ವ, ಅದೆಲ್ಲನೂ ಸ್ವಲ್ಪ ಅಗಲ ಅಗಲವಾಗೇ ಇದೆ. ನಾನು ಈ ದೋಸೆದು ಅಂದರೆ ಇಡ್ಲಿ ಪಾತ್ರೆನ ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ ನನ್ನ ಮದುವೆ ಆದಾಗ. ಆವಾಗ ಪಾತ್ರೆ ಚೀಟಿ ಹಾಕಿ ಅದರಲ್ಲಿ ಇಡ್ಲಿ ಪಾತ್ರೆ ಒಡೆದಿದ್ದಿದ್ದು ನನಗೆ, ಆವಾಗ ತೊಗೊಂಡಿದ್ದು ಇದನ್ನು. ಆವಾಗೆಲ್ಲನೂ ಮುನ್ನೂರ ಎಂಬತ್ತು ರೂಪಾಯಿಗೆಲ್ಲ ಸಿಕ್ಕಿತ್ತು. ಹಾಗಾಗಿ ನನಗೆ ಇದನ್ನು ಮರೆಯೋದಕ್ಕಾಗಲ್ಲ ಇಡ್ಲಿ ಪಾತ್ರೆನ. ಆವಾಗ ನಾನು ಎಷ್ಟು ಪಾತ್ರೆ ಹೊಂದ್ಸಿದ್ದೀನಿ ಅನ್ನೋದು ನನಗೆ ಗೊತ್ತು. ಅದೆಲ್ಲನೂ ಕೂಡ ಎಷ್ಟೊಂದು ಪಾತ್ರೆ ಎಲ್ಲನೂ ಕೂಡ ಈಗ ನನ್ನನ್ನು ಮದುವೆ ಮಾಡಿಕೊಟ್ಟಿದ್ದಾರಲ್ಲ ಅರಸೀಕೆರೆಯಲ್ಲಿ, ಗಂಡನ ಮನೆಗೆ ನಾನು ಪ್ರೆಗ್ನೆಂಟ್ ಇದ್ದಾಗ ತೊಗೊಂಡೋಗಿ ಅಲ್ಲಿ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ವಲ್ಲ, ಅಲ್ಲೇ ಇದ್ದಾವೆ. ಎಷ್ಟೊಂದು ಪಾತ್ರೆ ಹೊಂದ್ಸಿದ್ದೆ ಅನ್ನೋದು ನನಗೆ ಗೊತ್ತು. ಒಂದೊಂದು ರೂಪಾಯಿನೂ ಕೂಡಾಕಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಾನು ತಿಂತಾಯಿದ್ನೋ ಬಿಡ್ತಾಯಿದ್ನೋ ಗೊತ್ತಿಲ್ಲ ಫ್ರೆಂಡ್ಸ್. ನನ್ನ ಪಾ ಒಂದು ಪಾತ್ರೆನೂ ಇರಲಿಲ್ಲ ಮನೆಯಲ್ಲಿ, ಎಲ್ಲ ನಾನು ದುಡಿದು ಸಂಪಾದನೆ ಮಾಡಿ ಪಾತ್ರೆಗಳೆಲ್ಲ ಗುಡ್ಡೆ ಹಾಕ್ಕೊಂಡು ಒಂದೊಂದು ಐಟಮ್ ತೊಗೋಬೇಕಾದ್ರೂ ನಾನು ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೂ ಕೂಡ ನಾನು ತಿಂತಾಯಿರಲಿಲ್ಲ. ಎಲ್ಲ ಅವೆಂಥ ಐಟಮು ಪಾತ್ರೆಗಳು ಅಂದರೆ ಮನೆಗೆ ಬಂದವರೆಲ್ಲ ಏನು ಖಾಲಿ ಖಾಲಿ ಮನೆ ಖಾಲಿ ಖಾಲಿ ಮನೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಅಂದರೆ ಯಾವಾಗ ಇದ್ದಿದ್ದು ಚಿಕ್ಕ ಮನೆಯೇ, ಆ ಚಿಕ್ಕ ಮನೇಲೂ ವಸ್ತುಗಳಿಲ್ಲ ಅಂತ ಅಂದರೆ ನಮಗೂ ಒಂಥರ ಮನ್ಸಿಗೆ ಬೇಜಾರಾಗುತ್ತೆ. ನನಗೇನು ತಿಂತೀನೋ ಬಿಡ್ತೀನೋ ಗೊತ್ತಿಲ್ಲ, ಒಟ್ನಲ್ಲಿ ಮನೆಗೆ ಐಟಮ್ ಹೊಂದಿಸ್ಬೇಕು ಅನ್ನೋದು ತುಂಬಾ ಆಸೆ ಇತ್ತು. ಏನೇನೋ ಇವು ಶೋ ಅವು ಇವು ಅಂತ ಅಂದ್ಬಿಟ್ಟು ಹೊಂದಿಸ್ದೆ. ನನಗೀಗ ಅನ್ನಿಸ್ತಾ ಇದೆ ತಪ್ಪು ಮಾಡಿಬಿಟ್ಟೆ ನಾನು ಆವಾಗ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ಹೇಳ್ತಾರಲ್ವ, ಆ ರೀತಿ. ನನಗೆ ಹಿತ್ತಾಳೆ ಪಾತ್ರೆಗಳು, ಆಮೇಲೆ ನೋಡಿ ದೀಪಾಲೆ ಕಂಬ, ಈ ಥರ ಎಲ್ಲ ನಾನು ಹೊಂದಿಸ್ಬೇಕಾಗಿತ್ತು. ನಂಗೆ ತುಂಬ ಇಷ್ಟ. ನಾನು ಎಷ್ಟೋ ವರ್ಷದಿಂದ ಹಂಗೆ ಅಂದ್ಕೊಂಡೆ. ನಾನು ಒಂದು ವರ್ಷ ತೊಗೊಂಡಿದ್ದೆ ದೀಪಾಲೆ ಕಂಬ, ನಾವು ಮನೆ ಚೇಂಜ್ ಮಾಡಬೇಕಾದ್ರೆ ಅದು ಮಿಸ್ ಆಗಿದೆ ಅದು.
ಹಾಗಾಗಿ ನನಗೆ ಅದೊಂದು ಆಸೆ, ದೀಪಾವಳಿ ಕಂಬ ಎಲ್ಲ ತಗೊಂಡು ದೇವ್ರ ಮುಂದೆ ಇಡೋದು ಅದೆಲ್ಲ ನಾನು ತಗೋಬೇಕು ಅಂತ ಆಸೆ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ಬಿಡೋದಿಲ್ಲ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಏನೋ ಒಂದು ಮಾಡಬೇಕು. ಹಿಂಗೆ ಕೂತ್ಕೊಂಡ್ರೆ ಮಾತ್ರ ಜೀವನ ಟೈಮ್ ಮಾತ್ರ ಓಡ್ತಾ ಇರುತ್ತೆ, ಯಾರಿಗೂ ಕೂಡ ಟೈಮ್ ಕಾಯೋದಿಲ್ಲ. ಸಮಯಗಳು ಕಾಲಗಳು ಯಾರಿಗೂ ಕೂಡ ಕಾಯೋದಿಲ್ಲ, ಅದ್ರ ಪಾಡಿಗೆ ಅದು ಮೂವ್ ಆಗ್ತಾ ಇರುತ್ತೆ. ಅದರಿಂದ ಯಾರು ಓಡ್ತಾರೋ ಅವರು ಲೈಫಲ್ಲಿ ಉದ್ಧಾರ ಆಗ್ತಾರೆ. ಅಥವಾ ನಾವು ಇಲ್ಲೇ ಸ್ಟ್ರಕ್ಕಾಗಿ ಅತಿಯಾಗಿ ಓವರ್ ಆ್ಯಕ್ಟಿಂಗ್ ಮಾಡಿಕೊಂಡು ಓವರ್ ಥಿಂಕಿಂಗ್ ಮಾಡ್ತೀವಿರ್ತೀವಲ್ವ, ಮುಂದೆ ಹಿಂಗಾಗುತ್ತೆ ಅಂತ, ನಿಜವಾಗ್ಲೂ ನಾವು ಉದ್ಧಾರ ಆ ಥರ ಯೋಚನೆ ಮಾಡಿಬಿಟ್ರೆ ನಾವು ಲೈಫ್ ಲಾಂಗ್ ಉದ್ಧಾರ ಆಗಲ್ಲ, ಇದ್ದಿತ್ತವಲೇ ಇರ್ತಿರ್ತೀವಿ. ಸಮಯದ ಜೊತೆ ಯಾರು ಓಡ್ತಾ ಇರ್ತಾರೆ ಅವ್ರು ಮಾತ್ರ ಒಂದು ಲೆವೆಲಿಗೆ ಬರ್ತಾರೆ. ಈ ರೀತಿ ಮ ಆದರೆ ನನಗಿಷ್ಟು ಮಾತ್ರ ಹೇಳೋದಕ್ಕೆ ಆಯಿತು. ಎಷ್ಟೆಷ್ಟೆಲ್ಲ ಅನುಭವಿಸ್ಬಿಟ್ಟೆ ಅಂತ ಅಂದರೆ ಈಗ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಅಷ್ಟು ಬೇಜಾರಾಗೋಯ್ತು ಮಾತ್ರ, ಸಖತ್ ಬೇಜಾರಾಯಿತು. ಇನ್ನು ಅದ್ರ ಬಗ್ಗೆ ಇನ್ನೇ ಏನು ಹೇಳೋದಕ್ಕೆ ಚಾನ್ಸೇ ಇಲ್ಲ, ಇನ್ನೇನು ಹೇಳೋದು. ಹಾಗೆಯೇ ಇಡ್ಲಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಹೆಸ್ರುಬೇಳೆ, ಹೆಸ್ರು ಕಾಳು, ತೊಗರಿಬೇಳೆ, ಹಾಗೆಯೇ ಟೊಮೊಟೊ, ಆಮೇಲೆ ಒಣಮೆಣ್ಸಿನ್ಕಾಯಿ ಈ ರೀತಿ ಹಾಕ್ಬಿಟ್ಟು ಇಡ್ಲಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ನೈಟ್ಗೂ ಆಗಲಿ ಸಾಂಬಾರು ಅಂತ ಅಂದ್ಬಿಟ್ಟು ಎಲ್ಲ ಬೇಯೋಕ್ಕಿಟ್ಟು ಒಂದು ಐದರಿಂದ ಆರು ವಿಷಲ್ ಬರೆಸಿ, ಆಮೇಲೆ ಎಲ್ಲ ವಿಷಲೆಲ್ಲ ಆರಿದ್ಮೇಲೆ ನೀರನ್ನ ಬಸ್ಕೊಂಬಿಟ್ಟು ಇನ್ನೊಂದು ಸ್ಮ್ಯಾಶರಿಂದ ಬೇಳೆ ಎಲ್ಲನೂ ಕೂಡ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಈ ಮೊಸಪ್ಪು ಮಾಡ್ತೀವಿ ನೋಡಿ, ಆ ಟೈಪಲ್ಲಿ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿತ್ತು ಸಾಂಬಾರು. ಸ್ವಲ್ಪ ಇದಕ್ಕೆ ಖಾರ ಮತ್ತು ಉಪ್ಪು ಕಮ್ಮಿ ಆಗಿತ್ತು. ಆಮೇಲೆ ಕುದಿಸ್ತಾ ಆಮೇಲೆ ಮತ್ತೆ ಹಾಕ್ಕೊಂಡೆ ಖಾರ ಉಪ್ಪು ಎಲ್ಲ. ನೈಟಿಗೆ ಮತ್ತೆ ಸಾಂಬಾರು ಮಾಡೋಕ್ಕಾಗಲ್ವಲ್ಲ, ಒಂದೇ ಸಲ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು, ಇಡ್ಲಿಗೂ ಆಗುತ್ತೆ ನೈಟ್ ಮುದ್ದೆಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದೇ ಸಲ ಮಾಡ್ಕೊಂಡಿದ್ದೆ. ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ಮಸಾಲೆ ಪುಡಿ, ಖಾರದ ಪುಡಿ, ಈ ರೀತಿ ಧನಿಯಾ ಪುಡಿ ಇದೆಲ್ಲ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಇಳಿಸ್ಬಿಟ್ರೆ ಅಲ್ಲಿಗೆ ಸಾಂಬಾರು ರೆಡಿಯಾಗುತ್ತೆ. ಇದಕ್ಕೆಲ್ಲ ತೆಂಗಿನಕಾಯಿ ಹಾಕಕ್ಕೆ ಹೋಗ್ಬಾರ್ದು, ತೆಂಗಿನಕಾಯಿ ಹಾಕಿದ್ರೆ ಚೆನ್ನಾಗಿರಲ್ಲ. ಈಗ ಗೊಜ್ಜು ಬರುತ್ತಲ್ಲ, ದೋಸೆಗೆಲ್ಲ ಗೊಜ್ಜು ಮಾಡ್ಕೊತೀವಲ್ವ ತರಕಾರಿ ಎಲ್ಲ ಹಾಕ್ಬಿಟ್ಟು, ಆ ಗೊಜ್ಜುಗಳಾದರೆ ಸ್ವಲ್ಪ ಕೊಬ್ಬರಿ ತುರಿನೋ ಕಾಯಿ ತುರಿನೋ ಉಡುಡಿಯಾಗಿ ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಕಲಸಿ ನಾವು ದೋಸೆಗೆ ಹಚ್ಕೊಂಡ್ರೆ ಅದು ದೋಸೆ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. ಇಡ್ಲಿಗೇನು ಅಷ್ಟು ಚೆನ್ನಾಗಿರಲ್ಲ. ಇಡ್ಲಿಗೆ ಸಾಗು ಆಗಿರ್ಬೋದು, ಸಾಂಬಾರಾಗಿರ್ಬೋದು, ಈ ರೀತಿ ಚೆನ್ನಾಗಿರುತ್ತೆ. ಇವಾಗ ಅದೇ ಬಾಣಲಿಯಲ್ಲಿ ನೀರು ಬಸ್ಕೊಂಡಿದ್ನಲ್ಲ, ಅದೇ ಬಾಣಲಿಯಲ್ಲಿ ಇವಾಗ ಕಾಯೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಇವಾಗ ನಾನು ಅದಕ್ಕೆ ಒಗ್ಗರಣೆ ಹಾಕಿಲ್ಲ, ಸಪ್ರೇಟಾಗಿ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತೀನಿ.
ಹಾಗೆಯೇ ಇನ್ನೊಂದು ವಿಚಾರ ಏನಂತ ಅಂದರೆ, ಈ ಮಂತಂತೂ ಒಂದು ಸಿಕ್ಸ್ಟಿ ವೀಡಿಯೋನ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಇನ್ನು ಮುಂದೆ ಈ ಮಂತೇ ಆಗಲಿ ಈ ನೆಕ್ಸ್ಟ್ ಮಂತೇ ಆಗಲಿ ಅಂತ ನಾನು ಒಂದು ಎಕ್ಸಾಂಪಲ್ ಕೊಡೋದಕ್ಕೆ ಹೋಗೋದಿಲ್ಲ. ಆದಷ್ಟು ನಾನು ಒಂದಿನಕ್ಕೆ ಎಷ್ಟು ವೀಡಿಯೋಸ್ ಆಗುತ್ತೋ ಆದಷ್ಟು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸರಿನಾ? ದಯವಿಟ್ಟು ನೋಡಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಆದಷ್ಟು ನನ್ನ ಶ್ರಮಕ್ಕೆ ಆ ದೇವರು ಎಷ್ಟು ಪ್ರತಿಫಲ ಕೊಡಬೇಕು ಅಂತ ಇರುತ್ತೋ ಅಷ್ಟೇ ಕೊಡಲಿ. ತೀರಾ ಅತಿ ಆಸೆ ನಾನು ಪಡೋದಕ್ಕೆ ಹೋಗೋದಿಲ್ಲ. ನನ್ನ ಜೀವನಕ್ಕೆ ಎಷ್ಟು ಆದಾಯ ಬರುತ್ತೋ ಸಾಕು, ಅಷ್ಟನ್ನೇ ಸೀಮಿತವಾಗಿ ಅಂದರೆ ಬಳಸ್ಕೊಂಬಿಟ್ಟು ನಾನು ಲೈಫ್ ನಡೆಸ್ಕೊಂಡು ಹೋಗ್ತೀನಿ ಅಂತ ನಿಮ್ಮ ಹತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈಗ ಆಗಸ್ಟ್ ಆರನೇ ತಾರೀಕು ಹೋಯ್ತಲ್ವ, ಅಲ್ಲಿಗೆ ನಾನು ಯೂಟ್ಯೂಬನ್ನ ಸ್ಟಾರ್ಟ್ ಮಾಡಿ ಎರಡು ವರ್ಷ ಕಂಪ್ಲೀಟ್ ಆಯಿತು. ನಾನು ಅದನ್ನು ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಆಗಸ್ಟ್ ಆರನೇ ತಾರೀಕು ಕಂಪ್ಲೀಟ್ ಆಯಿತು ನಂದು ಎರಡು ವರ್ಷ. ನಾನು ಊರಿಗೆ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬೇಕು. ನಾನು ನಮ್ಮ ಅಂದರೆ ನಾವು ಮನೆ ದೇವ್ರನ್ನ ಬಿಟ್ಟು ಬೇರೆ ದೇವ್ರನ್ನ ಪೂಜೆ ಮಾಡೋಕ್ಕೋದ್ರೆ ಫಸ್ಟು ಎಲ್ಲ ದೇವ್ರೂ ಒಂದೇ, ಎಲ್ಲ ದೇವ್ರನ್ನೂ ನಾವು ನಂಬಬೇಕು, ಪೂಜೆ ಮಾಡಬೇಕು, ಎಲ್ಲನೂ ಒಂದೇ. ಅದೇನೋ ಹೇಳ್ತಾರಲ್ಲ, ಎಲ್ಲ ದೇವರು ಬೇರೆ ಬೇರೆ ಅಲ್ಲ, ಎಲ್ಲ ದೇವರು ಈಶ್ವರ ಪಾರ್ವತಿನೇ, ಎಲ್ಲ ಒಂದೇ. ಆದರೂ ಅಂಗಾಂಗಗಳು ಬೇರೆ ಬೇರೆ, ಒಂದೊಂದು ರೂಪದಲ್ಲಿ ಒಂದೊಂದು ಥರ ಇದ್ದಾವೆ ಅಂತ ಹೇಳ್ತಾರೆ. ಎಲ್ಲ ದೇವರು ಒಂದೇ ಅಂತ. ಬಟ್ ಮನೆ ದೇವರು ಅಂತ ನಾವು ಹರಸ್ಕೊಂಡಿರ್ತೀವಲ್ವ, ಮುಂಚಿಂದನೂ ನಮ್ಮ ಹಿರಿಯರೆಲ್ಲ ಹರಸ್ಕೊಂಡಿರ್ತಾರಲ್ವ, ನಾವು ಅದಕ್ಕೆ ಅದನ್ನು ಬಿಟ್ಬಿಟ್ಟು ನಾವು ಬೇರೆ ಏನೋ ಮಾಡೋಕ್ಕೋದ್ರೆ ತಪ್ಪಾಗುತ್ತೆ. ನಾನು ಹಂಗೆ ಅಂದ್ಕೊಂಡಿರೋದು, ಅದೇ ರೀತಿ ನಾನು ಅನುಭವಿಸ್ತಾ ಇರೋದು. ಏನೋ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ. ಈಗ ನಾನು ಪ್ರತಿ ವರ್ಷ ನಾನು ವರ್ಷ ವರ್ಷ ಕಂಪ್ಲೀಟ್ ಆದಂಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾನು ನಿನ್ನ ಸನ್ನಿಧಾನಕ್ಕೆ ಬಂದು ನಾನು ಪೂಜೆ ಮಾಡಿಸ್ಕೊಳ್ತೀನಿ ಅಂತ ನಾನು ಹರಸ್ಕೊಂಡಿದ್ದೆ. ಅದು ನಾನು ಮಾಡಲಿಲ್ಲ, ಅಂದರೆ ಊರಿಗೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಆದಷ್ಟು ಬೇಗ ಊರಿಗೆ ಹೋಗಿ ನಾನು ದೇವ್ರುಗಳ್ಗೆ ಪೂಜೆ ಮಾಡಿಸ್ಬೇಕು. ಎರಡು ವರ್ಷ ಕಂಪ್ಲೀಟ್ ಆಯ್ತಲ್ವ, ಸೊ ಹಂಗಾಗಿ ನನಗೆ ಅದೊಂದು ಆಸೆ ಇದೆ, ಹೋಗಿ ಬೇಗನೆ ಪೂಜೆ ಮಾಡಿಸಿ ಏನಾದರೂ ನೈವೇದ್ಯನ ಮಾಡಬೇಕು ಅಂತ. ಯಾವಾಗ ಹೋಗ್ತೀನಿ ಅಂದರೆ ಇವಾಗ ಗೌರಿ ಹಬ್ಬ ಬರುತ್ತಲ್ವ, ಆವಾಗ ಒಂದು ರಜೆ ಎಷ್ಟು ದಿನ ಬರುತ್ತೆ ಸ್ಕೂಲಿಗೆ ನೋಡ್ತೀನಿ. ರಜೆ ಏನಾದರೂ ಬಂದರೆ ಹೋಗ್ಬಿಟ್ಟು ಬರ್ತೀವಿ. ಆಮೇಲೆ ಅದಲ್ದಲೇ ಸೆಪ್ಟೆಂಬರ್ ಮೂರನೇ ತಾರೀಕು ನನ್ನ ನಮ್ಮ Chotu birthday, one year birthday ಅದು. ಫಸ್ಟ್ ಇಯರ್ ಬರ್ತಡೇನ ನಾನೇನು ಸಿಂಪಲಾಗೇ ಮಾಡೋಣ ಅಂದ್ಕೊಂಡಿದ್ದೀನಿ, ಏನು ಗ್ರ್ಯಾಂಡಾಗಿ ಬೇಡ. ದೇವಸ್ಥಾನಕ್ಕೆಲ್ಲ ಹೋಗ್ತೀರಲ್ವ ಊರಿಗೆ, ಆವಾಗ ನೋಡ್ಕೊಳ್ಳೋಣ, ಇವಾಗ ಸಿಂಪಲ್ಲಾಗೆ ಮಾಡೋಣ ಅಂತ ಹಂಗೆ ಅಂದ್ಕೊಂಡಿದ್ದೀನಿ. ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಕ್ಲಾರಿಟಿನ ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾರೂ ಡಿಸೈಡ್ ಮಾಡಿಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಹಾಗೆಯೇ ಭೀಮನ ಅಮಾವಾಸ್ಯೆ ಇತ್ತಲ್ವ, ಭೀಮನ ಅಮಾವಾಸ್ಯೆ ಆದಮೇಲೆ ಅದರದ್ದು ನೆಕ್ಸ್ಟ್ ಡೇ ಒಂದು ಮೂರು ದಿನದ ವ್ಲಾಗನ್ನು ಇದರಲ್ಲೇ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಎಲ್ಲನೂ ಕೂಡ ಒಂದೇ ವೀಡಿಯೋನ ಸೆಟ್ ಮಾಡಿ ನಾನು ನಿಮ್ಗೆ ಹಾಕ್ತಾಯಿರೋದು.
ಹಾಗೆಯೇ ಇವತ್ತು ಇಡ್ಲಿ ಮಾಡಿದ್ನಲ್ವ, ಒಂದು ಸ್ಮೂತಾಗಿ ಒಂದು ಮೀಡಿಯಮಾಗಿ ಬಂದಿತ್ತು. ಅಷ್ಟೇನು ಇನ್ನೂ ಕೂಡ ಅಷ್ಟು ನೆಂದಿರಲಿಲ್ಲ. ಇನ್ನೂ ಚೆನ್ನಾಗಿ ಇಡ್ಲಿಗೆಲ್ಲನೂ ಕೂಡ ಇನ್ನೂ ಚೆನ್ನಾಗಿ ನೆನಿಬೇಕಾಗಿತ್ತು. ಸಬ್ಬಕ್ಕಿ ಹಾಕಿದರೆ ಇಡ್ಲಿ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ಬಟ್ ನನ್ನ ಸಬ್ಬಕ್ಕಿ ಇರಲಿಲ್ಲ ನಮ್ಮ ಮನೇಲಿ, ತರಬೇಕಾಗಿತ್ತು. ಹಾಗೆಯೇ ನಾನು ಸಬ್ಬಕ್ಕಿ ಅಂದ ತಕ್ಷಣ ಮೊನ್ನೆ ಒಂದು ಶಾವಿಗೆ ಪಾಯಸ ಮಾಡಿದ್ದೆ. ಅದನ್ನು ನಾನು ನಿಮಗೆ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ, ಶೇರ್ ಮಾಡ್ತೀನಿ. ನಂಗೆ ಜಾಸ್ತಿ ಸಬ್ಬಕ್ಕಿ ಪಾಯಸ ತಿನ್ನಬೇಕು ಅಂತ ಆಸೆ ಆಗಿದೆ. ಅದನ್ನು ಸಬ್ಬಕ್ಕಿ ನಾನು ತಂದಿಲ್ಲ, ಮನೇಲೂ ಕೂಡ ಖಾಲಿಯಾಗಿದೆ. ಅಂದರೆ ಖಾಲಿಯಾಗಿದೆ ಅಂದರೆ ನಾನು ಸಬ್ಬಕ್ಕಿ ತಂದು ಮನೇಲಿ ಸ್ಟೋರೇ ಮಾಡಿಲ್ಲ ಅಂತ ಅಂದ್ಕೊಂಬಿಡಿ. ತಂದು ಅದು ಸಬ್ಬಕ್ಕಿ ಪಾಯಸನ ಮಾಡಬೇಕು, ಹಾಲು ಹಾಕ್ಬಿಟ್ಟು ಕಾಯಿ ಹಾಲು ಹಾಕಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಂಗಂತೂ ಪಾಯಸ ಅಂದರೆ ಸಖತ್ತು ಫೇವ್ರೇಟು ನಮ್ಮ ದೊಡ್ಡವನಿಗೆ. ಹಾಗಾಗಿ ಏನಾದರೂ ವೆರೈಟಿ ಪಾಯಸಗಳು ಬರ್ತಾವಲ್ಲ, ಅದನ್ನ ಮಾಡಿಕೊಡ್ಬೇಕು. ಅವ್ನಿಗಿಷ್ಟ, ಎಷ್ಟೊಂದು ಪಾಯಸ ಅಂದರೆ ಇಷ್ಟ ಗೊತ್ತಾ. ಸ್ವೀಟ್ ಅಂದರೆ ಸ್ವೀಟ್ ದೆವ್ವ ಅಂತಲೇ ಅಂದ್ಕೋಬೇಕು ನಮ್ಮ ಮನೆಯವ್ರ ಥರನೇ. ಒಬ್ಬಟ್ಟಂದರೆ ಭಾರಿ ಇಷ್ಟ. ಒಬ್ಬಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇನೇನು ಮಾಡ್ತೀನೋ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಬಟ್ ಎಲ್ಲದು ಮಾಡಬೇಕು ಅಂದ್ಕೊತೀನಿ, ಯಾವುದೂ ಮಾಡೋಕ್ಕಾಗಲ್ಲ. ನಾವು ಸುಮ್ಮನೆ ಹೇಳೋದಷ್ಟೇ, ಹೇಳಿದ ತಕ್ಕನಂಗೆ ಮಾಡೋಕ್ಕಾಗಲ್ಲ. ಮಕ್ಕಳು ದೊಡ್ಡವಾಗೋಷ್ಟು ದೊಡ್ಡವಾಗೋವರ್ಗು ಕೂಡ ನಿಜವಾಗ್ಲೂ ಮನೇಲಿ ಒಂದು ಒಬ್ಬರು ಎಲ್ಪಿಗಿದ್ರೇ ಮಾಡೋದು ಕಷ್ಟ ಬಂದಿರುತ್ತೆ. ಅದರಲ್ಲೂ ಎಲ್ಪಿಗೆ ಯಾರೂ ಇಲ್ಲ ಅಂದಾಗ ಎರಡು ಮಕ್ಕಳು ನಿಭಾಯಿಸ್ಕೋಬೇಕು ಅಂದರೆ ನಿಜವಾಗ್ಲೂ ತುಂಬಾ ಕಷ್ಟ, ತುಂಬ ತುಂಬಾ ಕಷ್ಟನೇ. ನಿಮ್ಗೆ ಗೊತ್ತಿರ್ಬೋದು, ನನಗೆ ಅವ್ನಿಗೆ ಹೋಮ್ವರ್ಕ್ ಮಾಡಿಸ್ಬೇಕು, ಏನಾದರೂ ಹೇಳ್ಕೊಡ್ಬೇಕು ಅಂತಂದರೆ ಅಷ್ಟು ಕಷ್ಟ ಆಗುತ್ತೆ. ಯಾಕೆ ಗೊತ್ತಾ, ಇವನು ಮಲ್ಕೊಳ್ಳಲ್ವಾ ಚಿಕ್ಕವನು, ಹೆವಿ ಟಾರ್ಚರ್ ಕೊಡ್ತಾನೆ. ಆ ಬುಕ್ಕೆಲ್ಲ ಎಳೆಯೋದು, ಒಂದೆರಡು ಸಲ ನೋಟ್ಬುಕ್ಕೇ ಹರ್ದಾಕ್ಬಿಟ್ಟಿದ್ದಾನೆ. ನೋಟ್ಬುಕ್ ಹರ್ದಾಕಿರೋದಕ್ಕೆ ಇವನು ಅವ್ನಿಗೆ ಹೊಡೆಯೋದು, ಓ ಅಂತ ಕಿರುಚ್ಕೊಳ್ಳೋದು, ಅಳೋದು. ಆಮೇಲೆ ಅವ್ನ ಸಮಾಧಾನ ಮಾಡೋ ಹೊತ್ತಿಗೆ ಒಂಬತ್ತು ಗಂಟೆ ಆಗೋಗುತ್ತೆ. ಈ ಕಡೆ ಅಡುಗೆ ಮಾಡೋದು, ಇಲ್ಲ ಇವ್ನಿಗೆ ತಿನ್ನಿಸೋದು ಸರಿ ಮಾಡಿ, ಅಥವಾ ಇವ್ನಿಗೆ ತಿನ್ನಿಸೋದು, ಇವ್ನಿಗೆ ಹೇಳ್ಕೊಡೋದು, ಯಾವುದೂ ಸ ತಲೆಗೆ ಒಂಥರ ಮೆಂಟ್ಲಾಗ್ಬಿಡ್ತೀನಿ ಒಂದೊಂದ್ಸಲ. ಅಷ್ಟು ಸಿಟ್ಟತ್ಬಿಡುತ್ತೆ ಒಂದೊಂದ್ಸಲ. ಈ ಮಕ್ಕಳು ಮರಿ ಇಲ್ದಲೇ ಇರೋರೇ ಎಷ್ಟೊಂದು ನೆಮ್ಮದಿ ಏನೋ ಅಂತ ಒಂದೊಂದ್ಸಲ ಮೈಂಡಿಗೆ ಬಂದುಬಿಡುತ್ತೆ. ಆ ಥರ ಟಾರ್ಚರ್ಗಳನ್ನೆಲ್ಲನೂ ಅನುಭವಿಸ್ಬಿಟ್ಟಿದ್ದೀನಿ ನಿಜವಾಗ್ಲೂ. ಒಂದೊಂದು ಸತಿ ಕಷ್ಟಗಳು ಅಂತ ಬಂದಾಗ ಮಕ್ಕಳನ್ನ ಇಟ್ಕೊಂಡು ನಮಗೆ ನಮ್ಮ ನಾವು ಕಷ್ಟಪಡೋದಲ್ದೇ ಈ ಮಕ್ಕಳೂ ಏನೂ ತಿಳಿದಲೇ ಇರೋವಂತಹ ಮಕ್ಕಳು ಕೂಡ ಕಷ್ಟಪಡಬೇಕಾ? ಮಕ್ಕಳು ಆಗದ ಮಕ್ಕಳು ಆಗ್ದಲೇ ಇರೋರೇ ಎಷ್ಟೋ ಪುಣ್ಯವಂತರು. ಮಕ್ಕಳು ಆಗದೆ ಹೋಗಿದ್ರೇ ಸಾಕಾಗಿತ್ತು. ಪಾಪ ನಮ್ಮಿಂದಾಗಿ ಮಕ್ಕಳು ಕಷ್ಟ ಅನುಭವಿಸ್ಬೇಕಲ್ಲ. ಆ ಥರ ನಮ್ಗೆ ಸಿಟ್ಟು ಬಂದಾಗ ಏನು ಮಾಡ್ತೀವಿ ಹೇಳಿ? ಯಾವುದೋ ಸಿಟ್ಟನ್ನು ಮಕ್ಳ ಮೇಲೆ ತೋರಿಸ್ಬಿಡ್ತೀವಿ. ನನ್ಗೆ ಹಂಗೇನೆ ಒಂದೊಂದ್ಸಲ ಯಾವುದೋ ಸಿಟ್ಟಿರುತ್ತೆ ಮಕ್ಳ ಮೇಲೆ, ಒಂದೊಂದ್ಸಲ ಬೈದು ಬಿಡೋದು, ರೇಗಾಡ್ಬಿಡೋದು, ಹೊಡೆದು ಬಿಡೋದು, ಈ ರತ್ ಈ ರೀತಿ ಮಾಡಿಬಿಡ್ತೀನಿ. ಆಮೇಲೆ ಅದಾದಮೇಲೆ ಎಲ್ಲ ಒಂಥರ ಕೂಲ್ ಆದಮೇಲೆ ಶಾಂತವಾಗಿ ಆಮೇಲೆ ಮತ್ತೆ.
ಅಯ್ಯೋ ಸುಮ್ಮನೆ ಹೊಡೆದ್ನ, ಹಂಗೆ ಹೊಡೆದ್ನ, ನಾನು ಮಾಡೋ ತಪ್ಪಿಗೆ ಮಕ್ಳೇನು ಮಾಡಿದ್ದಾವೆ ಅಂತ ನನ್ಗೆ ಅನ್ ಆ ಥರ ಅನಿಸ್ಬಿಡುತ್ತೆ. ಈ ರೀತಿ ಒಂದೊಂದಲ್ಲ ಒಂದೊಂದು ಪ್ರಾಬ್ಲಮ್ಗಳು ಇದ್ದೇ ಇರುತ್ತೆ ಲೈಫಲ್ಲಿ. ಅವೆಲ್ಲನೂ ಕೂಡ ಅಂದರೆ ಲೈಫ್ ಲೈಫಲ್ಲಿ ಪ್ರಾಬ್ಲಮ್ಸ್ ಬರೋದು ಕಾಮನ್ನು. ಅದನ್ನು ನಾವು ಎಷ್ಟರ ಮಟ್ಟಿಗೆ ತಗೊಂಡು ಮುಂದಕ್ಕೆ ಹೋಗ್ತೀವಿ ಅನ್ನೋದೇ ಚಾಲೆಂಜು ಅಲ್ವಾ? ಇವತ್ತಿನ ವ್ಲಾಗ್ ಈ ರೀತಿ ಇತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ನಮ್ಮ ಚಿಕ್ಕವನಿಗೆ ಹುಷಾರಿರ್ಲಿಲ್ವಲ್ಲ, ಈ ರೀತಿ ತೊಡೆ ಮೇಲೆ ಮನ್ಗಿಸ್ಕೊಂಡೇ ಮನ್ಗಿಸು ಅಂದರೆ ತಟ್ತಾ ಇರಬೇಕು. ದೊಡ್ಡವನಿಂದ ಮತ್ತು ಚಿಕ್ಕವನಿಗೆ ಮತ್ತೆ ಸ್ಟಾರ್ಟ್ ಆಯಿತು ಜ್ವರ. ಅವ್ನ ಕೆಳಗಡೆ ಮನಗ್ಸೋಂಗಿಲ್ಲ, ಮೇಲ್ಗಡೆ ಜೋಲಿಗೆ ಹಾಕೋಂಗಿಲ್ಲ. ಈ ರೀತಿ ನನಗೂ ನಿದ್ದೆಗೆಟ್ಟು ಗೆಟ್ಟಿ ನನಗೂ ತಲೆ ಸುತ್ತು. ಅದಕ್ಕೆ ನಾನು ಈ ರೀತಿ ಕುತ್ಕೊಂಡು ಹಾಗೇನೆ ಕುತ್ಕೊಂಡೇ ನಿದ್ದೆ ಮಾಡೋದು. ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ನಾನು ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. ಆದಷ್ಟು ಬೇಗ ಎಲ್ಲ ವ್ಲಾಗ್ಗಳನ್ನು ನಾನು ಶೇರ್ ಮಾಡೋದಕ್ಕೆ, ಅಂದರೆ ಬೇಗ ಬೇಗ ವ್ಲಾಗ್ಗಳನ್ನೆಲ್ಲ ಮಾಡ್ಕೊಂಡು ಮಾಡಿಕೊಂಡು ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್.